ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಗುರುಚರಿತ್ರೆಯ ಮೂವತ್ತೇಳನೇ ಅಧ್ಯಾಯ ಮುಗಿದಿತ್ತು. ಈ ವಾರ ಗುರುಚರಿತ್ರೆಯ ಮೂವತ್ತೆಂಟನೇ ಅಧ್ಯಾಯ, ಬ್ರಾಹ್ಮಣನ ಆಸೆ ನೆರವೇರಿದ ಪರಿ. ಸಿದ್ಧಯೋಗೇಶ್ವರರು ನಾಮಧಾರಕನನ್ನು ಕುರಿತು, ನಾಮಧಾರಕನೇ, ಗುರುಗಳ ಮಹಿಮೆಯ ಪರಿಣಾಮವಾಗಿ ಅನೇಕ ಜನರು ದೂರ ದೂರದ ಊರುಗಳಿಂದಲೂ ಗಾಣಗಾಪುರಕ್ಕೆ ಬಂದು ಶ್ರೀ ಗುರುಗಳ ದರ್ಶನವನ್ನು ಪಡೆದು ಧನ್ಯರಾಗುವುದು ಸಾಮಾನ್ಯವಾದ ವಿಷಯವಾಯಿತು. ಹೀಗೆ ಭಕ್ತಾದಿಗಳು ಶ್ರೀ ಗುರುಗಳನ್ನು ನೋಡಲು ಬರುವಾಗ ಅವರಲ್ಲಿರುವ ದವಸ, ಧಾನ್ಯ, ಹಣ್ಣು, ತರಕಾರಿಗಳನ್ನು ಶ್ರೀ ಗುರುಗಳಿಗೆ ಕಾಣಿಕೆಯಾಗಿ ತಂದೊಪ್ಪಿಸುತ್ತಿದ್ದರು. ಆದರೆ ಶ್ರೀ ಗುರುಗಳು ಅವುಗಳನ್ನು ಮುಟ್ಟದೆ ಬದಲಿಗೆ ಅಲ್ಲಿ ಬರುತ್ತಿದ್ದ ಜನರಿಗೆ ಅದನ್ನು ವಿನಿಯೋಗಿಸುತ್ತಿದ್ದರು. ಹೀಗಾಗಿ ಸಾವಿರಾರು ಮಂದಿಗೆ ಅಲ್ಲಿ ಭೋಜನವಾಗುತ್ತಿತ್ತು. ಹೀಗಿರುವಾಗ ಒಬ್ಬ ಬಡ ಬ್ರಾಹ್ಮಣನು ಶ್ರೀ ಗುರುಗಳಿಗೆ ಕಾಣಿಕೆ ನೀಡಿದ ಪರಿಯನ್ನು ಹೇಳುತ್ತೇನೆ ಕೇಳು ಎಂದರು. ಒಮ್ಮೆ ಬಡ ಬ್ರಾಹ್ಮಣನು ಶ್ರೀ ಗುರುಗಳಿಗೆ ಕಾಣಿಕೆ ನೀಡಿ ತಾನು ಕೃತಾರ್ಥನಾಗಬೇಕೆಂಬ ಬಯಕೆ ಉಂಟಾದದ್ದೇ ತಡ, ಅವನು ತನ್ನಲ್ಲಿದ್ದ ಧಾನ್ಯವನ್ನು ಮೂಟೆ ಕಟ್ಟಿಕೊಂಡು ಗಾಡಿಯಲ್ಲಿ ಕೂತು ಗಾಣಗಾಪುರಕ್ಕೆ ಬಂದೇ ಬಿಟ್ಟನು. ಶ್ರೀಮಠದಲ್ಲಿ ಆ ಬ್ರಾಹ್ಮಣನು ತಂಗಿದ್ದನು. ಮೂರು ದಿನಗಳು ಕಳೆದವು. ಬ್ರಾಹ್ಮಣನು ಅಲ್ಲಿ ನಡೆದ ವೈಭವದ ಊಟ ಉಪಚಾರಗಳಿಂದ ಬೆದರಿದನು. ತಾನು ತಂದಿದ್ದ ಅಲ್ಪಧಾನ್ಯದಿಂದ ಅಷ್ಟೊಂದು ಉಪಚಾರ ನಡೆಸಲು ಸಾಧ್ಯವಾಗದೆಂದು ನೊಂದು ಹಿಂತಿರುಗುವ ಮನಸ್ಸು ಮಾಡಿದನು. ಇದನ್ನು ಅರಿತ ಶ್ರೀ ಗುರುಗಳು ಆ ಬ್ರಾಹ್ಮಣನನ್ನು ಕರೆದು, ಹೇ ವಿಪ್ರನೇ, ನಾಳೆಯ ದಿನ ನಿನ್ನದ ನಿನ್ನಿಂದ ಭಿಕ್ಷೆ ನಡೆಯಬೇಕು. ಬೇರಾವ ಭಿಕ್ಷೆಯೂ ನಮಗೆ ನಾಳೆ ಬೇಕಿಲ್ಲ. ನೀನು ತಂದಿರುವ ದವಸ ಧಾನ್ಯಗಳನ್ನು ಅಡುಗೆಯವರಿಗೆ ಇತ್ತು ಊರಿನಲ್ಲಿ ಹೋಗಿ ಬ್ರಾಹ್ಮಣ ಸುವಾಸಿನಿಯರಿಗೆ ಊಟಕ್ಕೆ ಆಮಂತ್ರಣವನ್ನು ನೀಡಿ ಬಾ ಎಂದು ಆಜ್ಞೆಯಿತ್ತರು. ಶ್ರೀ ಗುರುಗಳ ಮಾತಿಗೆ ಗೌರವದಿಂದ ಆ ಬ್ರಾಹ್ಮಣನು ಅಂತೆಯೇ ಮಾಡಿದನು. ಮರುದಿನ ಊಟವು ಸಿದ್ಧವಾಯಿತು. ಜನರು ತಂಡೋಪತಂಡವಾಗಿ ಭೋಜನಕ್ಕೆ ಬಂದರು. ಮಠದ ತುಂಬೆಲ್ಲ ಎಲೆಯಲ್ಲೂ ಹಾಕ್ ಎಲೆಯನ್ನು ಹಾಕಿದ್ದಾಗ ಅಡುಗೆಯವರು ಗಾಬರಿಗೊಂಡು ಶ್ರೀ ಗುರುಗಳ ಬಳಿ ಓಡಿ ಬಂದರು. ಗುರುಗಳೇ, ಆ ಬ್ರಾಹ್ಮಣನು ತಂದಿದ್ದ ಧಾನ್ಯದಿಂದ ಮೂರು ಜನರಿಗಾಗುವಷ್ಟು ಅಡುಗೆ ಮಾತ್ರ ತಯಾರಿಸಲು ಸಾಧ್ಯವಾಗಿದೆ. ಆದರೆ ಆತ ಭಾರೀ ಮಂದಿಯನ್ನು ಆಹ್ವಾನಿಸಿದ್ದಾನಲ್ಲ, ಈಗೇನು ಮಾಡುವುದು ಎಂದು ಕೇಳಿದರು. ಅವರ ಮಾತಿಗೆ ನಸುನಕ್ಕ ಶ್ರೀ ಗುರುಗಳು ಮೌನವಾಗಿ ಎದ್ದು ಪಾಕಶಾಲೆಗೆ ತಲುಪಿದರು. ಕೊಳಗಳಲ್ಲಿ ತಯಾರಾಗಿದ್ದ ಅಡುಗೆಯ ಮೇಲೆ ಮಂತ್ರಜಲವನ್ನು ಪ್ರೋಕ್ಷಿಸಿ ತಮ್ಮ ಕಾವಿಶಲ್ಯವನ್ನು ಅವುಗಳ ಮೇಲೆ ಹೊದಿಸಿ ಅದನ್ನು ತೆಗೆಯದೇ ಅದರೊಳಗಿಂದಲೇ ಆಹಾರವನ್ನು ಬಡಿಸುವಂತೆ ಅಡಿಗೆಯವರಿಗೆ ಆದೇಶ ನೀಡಿದರು. ಶ್ರೀ ಗುರುಗಳ ಆದೇಶದಂತೆ ಹೊದಿಸಿದ ಕಾವಿ ಶಾಟಿಯೊಳಗೆ ಶಾಟಿಯೊಳಗಿಂದಲೇ ಅಡಿಗೆಯನ್ನು ತೆಗೆದು ಬಡಿಸತೊಡಗಿದರು. ಪರಿಪರಿಯ ಪಕ್ವಾನ್ನ, ಯಾರಿಗೆ ಏನು ಬೇಕೋ ಅದನ್ನೆಲ್ಲ ಬಡಿಸಿ ಬಡಿಸಲಾಯಿತು.
ಬಂದವರೆಲ್ಲ ಹೊಟ್ಟೆ ತುಂಬ ಉಂಡು ತೃಪ್ತರಾದರು. ಎಲ್ಲರ ಊಟವಾದ ನಂತರ ಅತಿಥೇಯನಾದ ಬ್ರಾಹ್ಮಣನೂ ಊಟಕ್ಕೆ ಕುಳಿತನು. ಅವನು ಹೊಟ್ಟೆ ತುಂಬ ಉಂಡನು. ನಂತರ ಉಳಿದ ಅಡುಗೆಯನ್ನು ನದಿಯಲ್ಲಿ ಹಾಕಿಬಿಡುವಂತೆ ಶ್ರೀ ಗುರುಗಳು ಆದೇಶ ನೀಡಿದರು. ಅಂತೆಯೇ ಅಡಿಗೆಯವರು ಉಳಿದ ಆಹಾರವನ್ನು ನದಿಗೆ ಹಾಕಿದ ಕೂಡಲೇ ನದಿಯಲ್ಲಿದ್ದ ಜಲಚರಗಳು ಅದನ್ನು ಉಂಡವು. ಉಂಡವರೆಲ್ಲ ತೃಪ್ತರಾದರು. ಬ್ರಾಹ್ಮಣನ ಆಸೆಯೂ ಪೂರೈಸಿತು. ಅಲ್ಪ ಕಾಣಿಕೆಯೇ ಶ್ರೀ ಗುರುಗಳ ಕೃಪೆಯಿಂದ ಅಕ್ಷಯವಾಗಿ ಪರಿಣಮಿಸಿದ್ದನ್ನು ತಿಳಿದು ಎಲ್ಲರೂ ಸಂತೋಷಭರಿತರಾದರು. ಶ್ರೀ ಗುರುಗಳು ಆ ಬಡ ಬ್ರಾಹ್ಮಣನನ್ನು ಸುಖಿಯಾಗೆಂದು ಹರಸಿ ಬೀಳ್ಕೊಟ್ಟರು ಎಂಬ ಸಿದ್ಧಯೋಗೀಶ್ವರರು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಬ್ರಾಹ್ಮಣ ಆಸೆ ನೆರವೇರಿದ ಪರಿ ಎಂಬ ಶ್ರೀ ಗುರುಚರಿತ್ರೆ ಮೂವತ್ತೆಂಟನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಶ್ರೀ ಗುರುಗಳ ಮಹಿಮೆ ಇದ್ದರೆ ಒಂದು ಸ್ವಲ್ಪ ಇದ್ದ ಊಟ ಅಕ್ಷಯವಾಗಿಬಿಡ್ತು. ಎಷ್ಟು ಜನ ಬಂದಿದ್ರೋ ಅಷ್ಟು ಜನಕ್ಕೂ ಬಡಿಸೋಕ್ಕಾಯಿತು. ಮೂರೇ ಜನಕ್ಕೆ ಮಾಡಿದ ಅಡುಗೆ ಎಷ್ಟೋ ಜನಕ್ಕೆ ಬಡಿಸುವಂತಾಯಿತು. ಅಂದರೆ ಗುರುಗಳ ಮಹಿಮೆ ಎಷ್ಟಿದೆ. ನಾವು ಭಕ್ತಿಯಿಂದ ಒಂದು ಹಿಡಿಯನ್ನು ಕೊಟ್ಟರೆ ನಮಗೆ ಅದು ಹತ್ತು ಹಿಡಿಯಷ್ಟು ಭಗವಂತ ಕೊಡ್ತಾನೆ. ಅದಕ್ಕೆ ಭಕ್ತಿಯಿಂದ ಮಾಡಬೇಕು. ನಾವೇನಾದರೂ ಮಾಡಿದರೆ, ಸ್ವಲ್ಪ ಮಾಡಿದರೂ ಕೂಡ ಅದು ಭಕ್ತಿಯಿಂದ ಇರಬೇಕು ಅನ್ನೋಕ್ಕೆ ಇದೊಂದು ಒಳ್ಳೆ ನಿದರ್ಶನ. ಮತ್ತು ಗುರುಗಳ ಮಹಿಮೆಗೆ ಎಷ್ಟಿದೆ ಅಂತ ಅನ್ನೋಕ್ಕೆ ಇದೊಂದು ಒಳ್ಳೆ ಮಹಿಮೆ. ಆದ್ದರಿಂದ ಪ್ರತಿಯೊಬ್ಬರೂ ಯಾರಿಗೆಲ್ಲ ಕಷ್ಟ ಇದೆ, ಗುರುಚರಿತ್ರೆ ಪಾರಾಯಣ, ಸಪ್ತಾಹ ಪಾರಾಯಣವನ್ನು ಮಾಡಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ. ನಿಮಗೆ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತೆ. ಮತ್ತು ನಾವು ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ನಡ್ಕೊಂಡ್ರೆ ಖಂಡಿತ ನಮಗೆ ಒಳ್ಳೆಯದಾಗತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಸರ್ವೇ ಜನ ಸುಖಿನೋ ಭವಂತು.